Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ಒಂದು ಕೈ ಅದು ಏನು ಕೋಲಿಲ್ದೇ ರಾಗಿ ಮುದ್ದೆನ 10 ನಿಮಿಷದಲ್ಲೇ ಮಾಡುವಂಥ ಒಂದು ಮೆಥಡ್ನ ಹೇಳ್ಕೊಡ್ತಿದ್ದೀನಿ, ಅದು ಈಸಿಯಾಗಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನೊಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಆ ಬಾಣಲೆಗೆ ನಾನು 2 ಲೋಟದಷ್ಟು ತಣ್ಣೀರನ್ನ ಹಾಕ್ಕೊತಾ ಇದ್ದೀನಿ. ಸೊ ನಾನು ಫಸ್ಟೇ ಗ್ಯಾಸ್ ಹಚ್ಕೊಂಡಿಲ್ಲ, ಫಸ್ಟು ಈ ಲೋಟದಲ್ಲಿ ನಾನು ಅಳತೆ ಮಾಡಿಕೊಂಡು 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ನಾನು 2ರಿಂದ 3 ಚಮಚ ಫಸ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಯಾಕೆ ಅಂತ ಅಂದರೆ ಇದು ಬರೀ ನೀರು ಹಾಕಿದರೆ ಅದು ರಾಗಿ ಹಿಟ್ಟು ಮುದ್ದೆ ಆಗೋದಿಲ್ಲ. ಸೊ ಹಂಗಾಗಿ ಫಸ್ಟು ನಾವು ಈ ರೀತಿ ಗಂಜಿನ ಮಾಡ್ಕೊಬೇಕಾಗುತ್ತೆ, ರಾಗಿ ಗಂಜಿ. ಸೊ ಅದಕ್ಕೋಸ್ಕರ ನಾವು ತಣ್ಣೀರನ್ನ ಹಾಕ್ಕೊಂಡು ಫಸ್ಟ್ ಈ ರೀತಿ 2ರಿಂದ 3 ಚಮಚ ನಾವು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನಿನ್ನೂ ಗ್ಯಾಸ್ ಸ್ಟವ್ನ ಹಚ್ಕೊಂಡಿಲ್ಲ. ಗ್ಯಾಸ್ ಸ್ಟವ್ನ ಹಚ್ಕೊಂಡಲೇ ಫಸ್ಟ್ ಈ ಪ್ರೊಸೀಜರ್ನ ನಾವು ಮಾಡಬೇಕಾಗತ್ತೆ. ಇಲ್ಲಾಂದರೆ ನೀವು ಒಂದು ಬೌಲಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ರಾಗಿ ಹಿಟ್ಟು ಹಾಕ್ಕೊಂಡು 2ರಿಂದ 3 ಚಮಚ ಕಲಸ್ಬಿಟ್ಟು ಅದಕ್ಕೆ ನೀರಿಗೆ ಅದೇ 2 ಲೋಟ ಏನು ನೀರು ತೊಗೊಂಡಿರ್ತೀವಲ್ಲ ಅದಕ್ಕೂ ಕೂಡ ಹಾಕ್ಕೊಬೋದು. ಬಟ್ ನಾನಿಲ್ಲಿ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಈಗ ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ. ಸೊ ಎಲ್ಲನೂ ಈಗ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ. ಕುದಿಯೋಕ್ಕೆ ಬಿಡೋಕ್ಕೂ ಮುಂಚೆ ನಾವು ಸ್ವಲ್ಪ ಕೈ ಆಡಿಸ್ತಾ ಇರಬೇಕಾಗತ್ತೆ, ಯಾಕೆಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಈಗ ಇದು ಕುದೀತಾ ಇದೆ. ಸೊ ನೋಡಿ, ಥಿಕ್ನೆಸ್ ಕೂಡ ಬಂದಿದೆ, ಕುದೀತಾ ಇದೆ. ಸೊ ಇದಕ್ಕೆ ನಾನೀಗ ಒಂದು ಬೌಲಷ್ಟು ರಾಗಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಸೊ ನೀವು ಏನು ನೀರು ತೊಗೊಂಡಿರ್ತೀರಲ್ಲ ಲೋಟ, ಅದರಲ್ಲೇ ನೀವು ಒಂದು ಲೋಟದಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಳ್ಳಿ. ಪರ್ಫೆಕ್ಟಾಗಿ ಅಳತೆಯಲ್ಲಿ ಬರುತ್ತೆ ರಾಗಿ ಮುದ್ದೆ. ಸೊ ಇದಕ್ಕೆ ನೀವು ಇಲ್ಲಿ ಒಂದು 2 ನಿಮಿಷ ಬಿಟ್ಕೊಳ್ಳೋಣ, ಹಂಗೆ ಕುದಿಯೋಕ್ಕೆ ಈ ರೀತಿ ಮಾಡಿ ಬಿಟ್ಬಿಡಿ. ಯಾಕೆಂದರೆ ತಕ್ಷಣ ನಾವು ಮಾಡೋಕ್ಕೋದ್ರೆ ಗಂಟಾಗುತ್ತೆ. ಸೊ ಈ ರೀತಿ ಒಂದು ಸ್ವಲ್ಪ ಮಾಡಿ ಬಿಟ್ಬಿಡೋಣ. ಅದಾಗಿ ಒಂದು 2ರಿಂದ 3 ನಿಮಿಷಕ್ಕೆ ನಾವು ಕೂಡಿಸ್ಕೊಬೇಕಾಗತ್ತೆ. ಸೊ ಈ ಪ್ರೊಸೀಜರ್ ಮಾಡುವಾಗ ನೀವು ಸ್ವಲ್ಪ ಉಪ್ಪನ್ನ ಬೇಕಾದರೂ ಹಾಕೊಬೋದು. ಗಂಟಾದರೆ ಅದು ಒಡ್ಕೊಳ್ಳುತ್ತೆ. ದಪ್ಪ ಉಪ್ಪನ್ನ ಹಾಕೊಬೇಕು, ಸಣ್ಣ ಉಪ್ಪಲ್ಲ, ದಪ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಉಪ್ಪು ಹಾಕಿಲ್ಲ, ಬೇಕಂದರೆ ನೀವು ಸ್ವಲ್ಪ ಸ್ವಲ್ಪ ಒಂದು 2ರಿಂದ 3 ಕಾಳು ದಪ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಸೊ ಈಗ ನಾನು ಇದನ್ನು 2ರಿಂದ 3 ನಿಮಿಷ ಬೆಂದಾದಮೇಲೆ ಇದನ್ನು ನಾನು ಕೂಡಿಸ್ಕೊಂಡಿದ್ದೀನಿ. ಸೊ ಮತ್ತೆ ನಾನೀಗ ನಿಮ್ಗೆ ಕೂಡ್ಸೋದನ್ನ ತೋರಿಸ್ತೀನಿ ನೋಡಿ. ಸೊ ಈಗ ನಾನೀಗ ಈ ರೀತಿ ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡಬೇಕಾಗತ್ತೆ, ಅಂದರೆ ಮಿದಿಬೇಕಾಗತ್ತೆ. ಸೊ ಈ ಮಿದಿಯುವಾಗ ನಮಗೆ ಅದನ್ನು ಏನದು ಅನ್ನದ ಕೈ ಇದೆಯಲ್ಲ, ಆ ಕೈ ಸ್ವಲ್ಪ ತಿಕ್ಕಾಗಿರಬೇಕು. ಅದೇನಾದ್ರು ತೆಳ್ಳಗಿತ್ತು ಅಂದರೆ ಮುರ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಇಬ್ಬರಿಗಷ್ಟೇ ಮಾಡ್ತಾಯಿದ್ದೀನಿ ಮುದ್ದೆ. ನೀವು ಎಷ್ಟು ಜನಕ್ಕೆ ಬೇಕಾದರೂ ಮಾಡ್ಕೊಬೋದು. ಈವನ್ ಒಬ್ಬರಿಗೆ ಕೂಡ ನಾವು ಇಲ್ಲಿ ಈ ರೀತಿ ಆರಾಮಾಗಿ ಮಾಡ್ಕೊಬೋದು.
ಅಂದರೆ ನಾವಿಲ್ಲಿ ಒಂದು ಬೌಲ್ ತೊಗೊಂಡಿದ್ವಿ, ನೀವು ಅರ್ಧ ಬೌಲ್ ತೊಗೊಬೋದು ಒಬ್ಬರಿಗೆ. ಸೊ ಈಗ ನಾನು ಕೂಡಿಸಿದ್ದೀನಿ ನೋಡಿ, ಸ್ವಲ್ಪನೂ ಗಂಟಿಲ್ಲ, ಏನೂ ಇಲ್ಲ. ಸೊ ಇದಕ್ಕೆ ಮತ್ತೆ ನಾನು ಲೋ ಫ್ಲೇಮಲ್ಲಿ 1-2ರಿಂದ 3 ನಿಮಿಷ ಸ್ವಲ್ಪನೇ ತಣ್ಣೀರು ಹಾಕ್ಬಿಟ್ಟು, ಅಂದರೆ ಅದ್ರ ಮೇಲೆ ಸ್ವಲ್ಪ ತಣ್ಣೀರು ಚಿಮ್ಸ್ಬಿಟ್ಟು 2ರಿಂದ 3 ನಿಮಿಷ ಒಂದು ಪ್ಲೇಟ್ ಮುಚ್ಚಿಡೋಣ. ಸೊ ಈಗ ಇದು ಆಗಿದೆ, ಚೆನ್ನಾಗಿ ಬೆಂದಿದೆ. ಸೊ ಮತ್ತೆ ಅದನ್ನ ಸ್ವಲ್ಪ ಹಂಗೆ ಮಿದ್ಕೊಂಡು ಈಗ ಒಂದು ಪ್ಲೇಟ್ನ ಅದಕ್ಕೆ ನೀರು ಮಾಡಿಕೊಂಡು ಅದನ್ನು ಈಗ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮುದ್ದೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ಈ ರೀತಿ ನೀಟಾಗಿ ಮುದ್ದೆನ ಈ ರೀತಿ ರೌಂಡ್ ಶೇಪಲ್ಲಿ ಮಾಡಿದರೆ ತುಂಬಾ ಬೇಗನೆ ಆಗುವಂಥ ಮುದ್ದೆ ರೆಡಿ. ಒಂದು ಸ್ವಲ್ಪನೂ ಗಂಟಿಲ್ಲ ಮತ್ತು ಪಿಚಿ ಪಿಚಿನೂ ಇಲ್ಲ, ತುಂಬಾ ಪರ್ಫೆಕ್ಟಾಗಿ ಬಂದಿದೆ ಮುದ್ದೆ, ನೋಡ್ತಾ ಇರ್ಬೋದು ನೀವು. ಸೊ ಈಗ ಇದನ್ನು ಸರ್ವ್ ಮಾಡೋಣ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಕೇವಲ 10 ಮಿನಿಟ್ಸಲ್ಲಿ ಅದು ವಿತೌಟ್ ಮುದ್ದೆ ಕೋಲಲ್ಲಿ ಮಾಡುವಂಥ ಮುದ್ದೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೊಂದು ಇದರಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.